Jungle. Audio Jungle.
ಬಹಳ ಮುಖ್ಯವಾಗಿ ನಿಮಗೂ ಒಂದು ವಿಶೇಷವಾದ ವಿಚಾರ ಇದೆ, ಯೋಗ ಪ್ರಾಣ ವಿದ್ಯಾ ಸಾಧನ ಅಂತ ಹೇಳಿ. ಅವರು ನನಗೂ ಆಶ್ಚರ್ಯ ಆಯಿತು ಅವರು ನೋಡಿ. ಏರ್ಫೋರ್ಸಲ್ಲಿ ಆಫೀಸರ್ ಆಗಿದ್ದವರು ಅವರು VRS ತಗೊಂಡು ಇಲ್ಲಿ ತಮಿಳುನಾಡು ಕರ್ನಾಟಕದ ಮಧ್ಯೆ ಒಂದು ತಳಿ ಅಂತ ಒಂದು ಊರಿದೆ. ಆ ತಳಿ ಪಕ್ಕದಲ್ಲಿ ಒಂದು ಆಶ್ರಮವನ್ನು ಮಾಡಿ ಸಂಶೋಧನೆಯನ್ನು ಮಾಡಿದ್ದಾರೆ. ನಮ್ಮ ಉಪನಿಷತ್ತುಗಳನ್ನು ಓದಿ ಸಾಧನ ಅಂತಕ್ಕಂಥದ್ದನ್ನು 4 ಯೋಗಗಳ 5 ಯೋಗಗಳ ಒಂದು 15 ನಿಮಿಷದ ಒಂದು ಕ್ರಿಯೆಯನ್ನ ಕರ್ನಾಟಕದ ಮಕ್ಕಳಿಗೆ ಕೊಟ್ಟಿದ್ದಾರೆ. ಈ ಕ್ರಿಯೆಯನ್ನ ಮಾಡಲಿಕ್ಕೆ 15 ನಿಮಿಷ ಸಾಕು. ಬಹಳ
ಹಾಗಾಗಿ ತಾವೆಲ್ಲ ಇದಕ್ಕೆ ಹೆಚ್ಚು ಪ್ರೋತ್ಸಾಹಿಸ್ತೀರಾ, ತಮ್ಮ ಪತ್ರಿಕೆಗಳಲ್ಲಿ ವಿಶೇಷವಾಗಿ ಪ್ರಕಟಿಸ್ತೀರಾ ಅನ್ನೋ ಒಂದು ನಂಬಿಕೆಯೊಂದಿಗೆ ರಾಜ್ಯ ಮುಖ್ಯ.
ನಾನು ಪರಿಚಯ ಮಾಡಿಕೊಳ್ಳುವಾಗ ನಮ್ಮ ಪೋಷಕರು ನಮ್ಗೇನಿಲ್ಲ ಅಂತ ಹೇಳಿದಾಗ ಪಳನಿಯವರು ಕಡೆ ನೋಡಿದ್ರೆ ಸಾಕು, ತಕ್ಷಣ ಅವರಿಗೆ ನಮಗೆ ಒದಗಿಸ್ಕೊಡ್ತಾರೆ. ನಾನು ಕ್ಷಮಿಸಬೇಕು ಪಳನಿಯವರೇ, I mistake. Raghu ನಮ್ಮ ಸ್ಟೇಟ್ ಕೌನ್ಸಿಲ್ ಸದಸ್ಯರವರು, ಅವರು ಸಹಿತ ಈ ಅಡ್ವೆಂಚರ್ ಆಕ್ಟಿವಿಟಿ ಶಿಕ್ಷಕರು, ಅವ್ರಿಗೆ ಪ್ರಾಶಸ್ತ್ಯವನ್ನು ಕೊಡೋದು ನಮ್ಮೆಲ್ಲರ ಕರ್ತವ್ಯ ಮತ್ತು ಧರ್ಮ. ಆ ದೃಷ್ಟಿಯಿಂದಾಗಿ ನಾವು ನಿಮ್ಮ ಸಹಕಾರವನ್ನು ಕೇಳಲಿಕ್ಕೆ ಅಂತೇಳಿ ಈ ಪುಸ್ತಕವನ್ನು ಬಿಡುಗಡೆ ಮಾಡಿದ್ದೇವೆ. ಈ ಪುಸ್ತಕವನ್ನು ನಾವು ಎಲ್ಲ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ, ಬ್ಲಾಕ್ ಎಜುಕೇಷನ್ ಆಫೀಸರ್ಸ್ಗೆ, ತಹಸೀಲ್ದಾರ್ಗಳಿಗೆ, ವುಮೆನ್ ಆ್ಯಂಡ್ ಚಿಲ್ಡ್ರನ್ ವೆಲ್ಫೇರ್ಸ್ ಡಿಪಾರ್ಟ್ಮೆಂಟ್ಗೆ, ಇವರೆಲ್ಲರಿಗೂ ಸಹಿತ ನಾವು ಇದನ್ನು ಕೊಡ್ತಾ ಇದ್ದೇವೆ. ನಾನು ಇತ್ತೀಚೆಗೆ ನಮ್ಮ ಮೆಡಿಕಲ್ ಯೂನಿವರ್ಸಿಟಿ, ರಾಜೀವ್ ಗಾಂಧಿ ಯೂನಿವರ್ಸಿಟಿಯವರ ವೈಸ್ ಚಾನ್ಸಲರ್ನ ಭೇಟಿ ಮಾಡಿದ್ದೆ. ಈ ವರ್ಷದ ಎಲ್ಲ ವೈದ್ಯಕೀಯ ಕಾಲೇಜುಗಳಲ್ಲಿ ಸ್ಕೌಟ್ ಗೈಡ್ಸನ್ನು ಪ್ರಾರಂಭ ಮಾಡಲಿಕ್ಕೆ ಅವರು ಅನುಮತಿಯನ್ನು ಕೊಡ್ತಾ ಇದ್ದಾರೆ. ಎಲ್ಲ ಟೆಕ್ನಿಕಲ್ ಕಾಲೇಜಸ್, ಪಾಲಿಟೆಕ್ನಿಕ್ ಮತ್ತು ಇಂಜಿನಿಯರಿಂಗ್ ಕಾಲೇಜುಗಳಲ್ಲೂ ಸಹಿತ ಸ್ಕೌಟ್ ಗೈಡ್ಸನ್ನು ಈ ವರ್ಷ ನಾವು ಪ್ರಾರಂಭ ಮಾಡಲಿಕ್ಕೆ ಆದ್ಯತೆಯನ್ನು ಕೊಡ್ತಾ ಇದ್ದೇವೆ. ಕಾಲೇಜು ಮಕ್ಕಳಿಗೆ ಪ್ರಾಶಸ್ತ್ಯವನ್ನು ಕೊಟ್ಟು ರೋವರಿಂಗ್ ರೇಂಜರ್ ವಿಭಾಗವನ್ನು ಇನ್ನೂ ಪರಿಣಾಮಕಾರಿಯಾಗಿ ನಾವು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡಿದ್ದೇವೆ. NCC ಅವರು, NSS ಅವರು, ನೆಹರು ಯುವ ಕೇಂದ್ರದವರು ಇತ್ಯಾದಿ ಅನೇಕ ಸಂಘಟನೆಗಳು ಕೆಲಸ ಮಾಡ್ತಿದ್ದಾರೆ. ನಾವು ಸಹಿತ ನಾವು ಅವರಿಗೆ ಸ್ಪರ್ಧೆಯನ್ನು ಮಾಡಲಿಕ್ಕೆ ಬಯಸೋದಿಲ್ಲ. ನಾವೆಲ್ಲರೂ ಒಟ್ಟಿಗೆ ಕಲಿತು ಈ ಪರಿಸರವನ್ನು ಉಳಿಸ್ತಕ್ಕಂಥ, ಕರ್ನಾಟಕವನ್ನು ಕಟ್ಟತಕ್ಕಂಥ, ಸ್ವಚ್ಛ ಕರ್ನಾಟಕವನ್ನು ನಿರ್ಮಾಣ ಮಾಡ್ತಕ್ಕಂಥ ಪವಿತ್ರವಾದ ಕೆಲಸದಲ್ಲಿ ತೊಡಗಿಸಬೇಕು ಅನ್ನೋ ಘನ ಉದ್ದೇಶದಿಂದ ನಾವು ಹೊರಟಿದ್ದೇವೆ. ನಿಮ್ಮ ಸಹಕಾರ ಬಹಳ ಅಗತ್ಯವಾಗಿರ್ತಕ್ಕಂಥದ್ದು. ತಾವು ದಯವಿಟ್ಟು ನಮಗೆ ಸಹಕಾರ ಕೊಡಬೇಕು. ನಮ್ಮ 75ನೇ ವರ್ಷವನ್ನು ಆಚರಣೆ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಮತ್ತೆ ತಮ್ಮನ್ನು ಆಗಾಗ ಭೇಟಿ ಮಾಡ್ತೇವೆ. ನಮ್ಮ ವಿಶಿಷ್ಟವಾದ ವಿಶೇಷವಾದ ಕಾರ್ಯಕ್ರಮಗಳನ್ನು ನಿಮಗೆ ತಿಳಿಸ್ತೇವೆ. ತಾವು ದಯವಿಟ್ಟು ನಮ್ಗೆ ಎಲ್ಲ ರೀತಿಯಲ್ಲೂ ಸಹಕಾರವನ್ನು ಕೊಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೊಂಡು, ನಮಗೆ ಬಹಳ ಸಹಕಾರವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಮೂಲ ಕಾರಣಕರ್ತರು ನಮ್ಮ ಎಂ.ಎ. ಚಲಯ್ಯನವರು ಅನ್ನೋದನ್ನ ನಿಂತ್ಕೊಳ್ಳಿ ಮಿಸ್ಟರ್ ಚಲಯ್ಯ. ಕೆಲಸ ಇವತ್ತು ಇಡೀ ರಾಷ್ಟ್ರದಲ್ಲಿ ಹರಿಯಾಣದವ್ರಿಗೆ ಪರ್ಟಿಕ್ಯುಲರ್ಲಿ ಅಥ್ಲೆಟಿಕ್ಸ್ ಅಲ್ಲಿ, ಶೂಟಿಂಗ್ ಅಲ್ಲಿ ಮೊದಲನೇ ಸ್ಥಾನ ಗಳಿಸ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಸ್ಕೌಟ್ ಗೈಡ್ಸಿನ ಕಾಶಿ ಕರ್ನಾಟಕ ಆಗಬೇಕು ಅನ್ನೋದು ನಮ್ಮ ಆಸೆ. ನಿಮ್ಮೆಲ್ಲರ ಒಂದು ಸಹಕಾರವನ್ನು ನಾನು ಕೋರ್ತೇನೆ. ಇಷ್ಟು ಹೇಳಿ ಉಪಾಧ್ಯಾಯರಿಗೆ, BEO ಅವರಿಗೆ, ತಹಸೀಲ್ದಾರ್ದವ್ರಿಗೆ, CEO ಅವರಿಗೆ, ಜಿಲ್ಲಾ ಪಂಚಾಯತಿ ಅವರಿಗೆ, DC ಸಾಹೇಬರಿಗೆ ಮತ್ತು ವೈಸ್ ಚಾನ್ಸಲರ್ ಅವರಿಗೆ ಇಂಥವ್ರು ಕೊಡಬೇಕು. ಮಾಡಿದ್ದೇವೆ. ಕಳಾನದಿ ಪಾಕೆಟ್ ಕ್ಯಾಲೆಂಡರ್ ಅಂತ ಕೇಳಿರ್ತೀರ ನೀವು, ಸಣ್ಣದು ಪಂಚಾಂಗವನ್ನು ಸಣ್ಣ ರೂಪದಲ್ಲಿ. ಅದೇ ರೀತಿ ನಮ್ಮ ಕಾರ್ಯಕ್ರಮಗಳ ಸಣ್ಣ ರೂಪವನ್ನು ಈ ಪುಸ್ತಕದಲ್ಲಿ ನಾವು ಕೊಟ್ಟಿದ್ದೇವೆ. ಕಾಸ್ಟ್ಲಿ ಆಗ್ತದೆ ಅಂತ ಹೇಳಿ ಇದು ಒಂದು 50,000 ನಾವು ಪ್ರಿಂಟ್ ಮಾಡಿದ್ದೇವೆ. ಪ್ರತಿಯೊಬ್ಬ ಯೂನಿಟ್ ಲೀಡರ್, ಸ್ಕೌಟ್ ಗೈಡ್ಸ್ ನಡೆಸೋರಿಗೆ ಅವ್ರ ಜೋಬಲ್ಲಿ ಇದನ್ನ ಇಟ್ಕೊಂಡ್ರೆ ಇವತ್ತೇನು, ನಾಳೆ ಏನು, ಮುಂದಿನ ವಾರ ಏನು, ಮುಂದಿನ ತಿಂಗಳಲ್ಲಿ ಏನು ಅನ್ನೋದು ಇದೆಲ್ಲವೂ ಸಹಿತ ಇದರಲ್ಲಿ ಮುದ್ರಣ ಮಾಡಿದ್ದೇವೆ. ಇದು ಸ್ವಲ್ಪ ವಿಸ್ತಾರವಾಗಿ ಹೇಳಿದ್ದೇವೆ. ವಿಶ್ವಾಸ ನನ್ನದಾಗಿದೆ. ಇಷ್ಟು ಕಾರ್ಯಕ್ರಮಕ್ಕೆ ನಮಗೆ ಈ ಸ್ಥಳದ ಅವಕಾಶ, ಮಾತಾಡಲಿಕ್ಕೆ ನಮ್ಮ ರಾಜ್ಯದ ಎಲ್ಲ ಪದಾಧಿಕಾರಿಗಳು.